ಊಟ ಮಾಡಕ್ಕೆ
ಒಂದೂರಲ್ಲಿ ಒಬ್ಬ ಮೂಗುಳು ಬುದ್ಧಿ ಮಲ್ಲಣ್ಣ ಅಂತ ಇದ್ದಂತೆ.
ಎರಡು ಸತಿ ಕಲ್ತೆ ನಾನು.
ಎಷ್ಟು ಮೂಗುಳು ಬುದ್ಧಿ, ಇಕ್ಳ ಅಲ್ಲ ಒಕ್ಳ ಅಲ್ಲ,
ಮೂಗಳ ಮೂಗಳ ಮೂಗು ಬುದ್ಧಿ ಎಲ್ಲ ಮೂಗಳ ಅಂದ್ರೆ
ಗೊತ್ತಲ್ಲ? ಮೂಗಳ ಅಂದ್ರೆ ಎಷ್ಟು, ಕಂಡ್ಗ ಅಂದ್ರೆ ಎಷ್ಟು ಅಂತ ಅವಾಗಿನ ಲೆಕ್ಕ. ಈ ಮೂಗುಳು ಬುದ್ಧಿ ಮಲ್ಲಣ್ಣನಿಗೆ ಅನುಮಾನ ಜಾಸ್ತಿ ಸಂಸಾರದಲ್ಲಿ. ಅನುಮಾನಂ ಪೆದ್ದ ರೋಗ. ಅನುಮಾನದಿಂದ ನಡ್ಕೊಳ್ಳುವಂಥ ಮನುಷ್ಯ ಯಾವತ್ತೂ ಊರ್ಜಿತ ಆಗಲ್ಲ. ಅನುಮಾನ ಪಡಬಾರ್ದು. ಊಟ ಮಾಡ್ಕೊಳ್ ಕೂ ಮಾಡಕ್ಕೆ ಕೂತ್ಕೊಂಡ್ರು ಅನುಮಾನವೇಯ, ಎಲ್ಲರ ಹೆಂಡತಿ ಸ್ವಲ್ಪ ಆಚೆ ಕಾಲಿಕ್ಕೂ ಅನುಮಾನವೇಯ, ಅಲ್ಲೆಲ್ಲ ದನ ಕಟ್ಟಕ್ಕೆ ಹೋದ್ರು ಅನುಮಾನವೇಯ. ಈ ಅನುಮಾನ ಹುಟ್ಟುಬಿಟ್ಟಾಗ ಮನುಷ್ಯನಿಗೆ ಪಾಪ ಆಯಮ್ಮ ಹೊಸಿ ರಾಜಕೀಯದ ವ್ಯಕ್ತಿ ಯಾರೋ ಮೂಗುಳು ಬುದ್ಧಿ ಮಲ್ಲಣ್ಣನ ಹೆಂಡ್ತಿ. ಹೋಗೋರು ಹೋಗೋರು ಬರೋರು ಬರೋರು ನಾಲ್ಕು ಜನ ಬೇಕಾದ ಮನುಷ್ಯ, ಗ್ರಾಮ ಪಂಚಾಯತಿಲಿ ಗೆದ್ದುಬಿಟ್ಲು, ಏನು ಮಾಡೋಕ್ಕಾಯ್ತದೆ? ಇವನ್ ಮಾತನ್ನೇ ಕೇಳ್ಕೊಂಡು ಇರೋಕ್ಕಾಗತ್ತೆ?
ಆಗಲ್ಲ.
ಇವನು ಅವಳಿ ತಡೆಯೋಕ್ಕಾಗಿಲ್ಲ ಅವಳಿಗೆ. ಇನ್ನು ಎಲ್ಲೆಲ್ಲೂ ಬರೀ ದೂರ್ತಾ ಇರೋದೆ, ಎಲ್ಲೆಲ್ಲೂ ಅವಳ ಮೇಲೆ ಅಪವಾದ ಹೊರಿಸ್ತಾ ಇರೋದೆ. ಅವಳು ನೋಡೋ ಗಂಟ ನೋಡಿದ್ಲು. ಹೊಲ್ತಕ್ಕೆ ಏನಾರು ಇದು ತಗೊಂಡು ಹೋದರೆ ಇವನು ಹೊರೊಳಕ್ಕೆ ಹೋದ ಹೋಗೋನಲ್ಲ, ಅಲ್ಲೊಂದು ಮಾರಮ್ಮನ ಗುಡಿ ಇತ್ತು. ದಿವಸ ಮಾರಮ್ಮನ ಕೈ ಮುಗಿಯೋಳಂತೆ. ತಾಯಿ ನಮ್ಮವ್ವ ಮಾರವ್ವ, ನೀನು ಎಷ್ಟು ಬೇಗ ನನ್ನ ಗಂಡನ ಕಣ್ಣು ಹೋಗಿಸ್ತೀಯೋ ಅಷ್ಟು ಬೇಗನೆ ನಿನಗೆ ಕೊಳಗದಂಬಿಟ್ಟು ಒಡಿದೊಂಬಾಳೆ ಕಣವ ಅಂತ ಕೈ ಮುರುಡು ಕೈ ಮುರುಡು ಬರೋಳಂತೆ.
ಒಳ್ಳೆ ಮಾಡೋ.
ಈ ಮೂಗುಳು ಬುದ್ಧಿ ಮಲ್ಲಣ್ಣಗೆ ಅನುಮಾನ ಹುಟ್ಬಿಡ್ತು.
ಹಾಂ,
ನನ್ನ ಹೆಂಡ್ತಿ ದಿವಸ ಊಟಕ್ಕೆ ಇಕ್ಕಿದ್ಮೇಲೆ ಯಾಕೋ ದೇವಸ್ಥಾನ ತಕ್ಕ ಹೋಯ್ತಾಳಲ್ಲ, ಯಾತಕ್ಕೆ ಪರೀಕ್ಷೆ ಮಾಡಬೇಕು ಅಂತ ಒಂದಿನ ಏನು ಮಾಡ್ದ,
ಹಿಂದೆ
ಅವಳು ತಟ್ಟೆ ತೊಳೆದು ಆ ಪುಟ್ಟಿ ಮಡಿಕೊಳ್ಳೋದು ಮುಂಚೆನೇ ಇವನು ಕೈ ತೊಳ್ಕೊಂಡು ತೀಗ ಕೆರ್ಕೊಂಡು ಇತ್ತ ಬರೋನಂಗೆ ಬಂದ್ಬಿಟ್ಟ. ಬಂದವನು ಏನು ಮಾಡ್ದ, ಆ ದೇವಸ್ಥಾನ ಹಿಂದೆ ಬಂದು ನಿಂತ್ಕೊಬಿಟ್ಟ.
ಹಾಂ, ಹಿಂದೆ ನಿಂತ್ಕೊಂಡು ಕೇಳ್ಕೊಳಕ್ಕೆ.
ಮಾರಮ್ಮನ ಹಿಂದೆ ನಿಂತ್ಕೊಂಡ ಹೋಗಿ.
ಇವಳು ಏನು ಕೇಳ್ತಾಳೆ ದೇವ್ರ ಹತ್ರ ನಾನು ನೋಡಬೇಕು ಅಂತ.
ಹಾಂ,
ಮಾಮೂಲಿ ಕೇಳ್ಕೊಂಡು ಏನೇನು ಕೇಳ್ತಿದ್ಲು ಅದನ್ನೇ.
ಆಯ್ತು ಬಿಡೋ, ಕೇಳ್ತಾಳೆ ಕಳಿಸ್ತೀನಿ.
ತಾಯಿ ಮಾರಮ್ಮ, ನಮ್ಮ ಮನೆ ಮುರುವನಿಗೆ ಯಾವತ್ತು ಕಣ್ಣು ಹೋಯ್ತವೋ ಅವತ್ತೇ ನಿನಗೆ ಕೊಳಗ್ ತಂಬಿಟ್ಟು ತಂಬಿಟ್ಟನಾರ್ತಿ ಒಡಿದೊಂಬಾಳೆ ಕಾಣೆಯವ್ವ ಅಂತ ಕೈ ಮುಗಿದು. ನೋಡ್ದ, ನಾನು ಇವಳನ್ನ ಇಷ್ಟೊಂದು ಕಷ್ಟ ಬಿದ್ದು ಬರಗಾಲದಲ್ಲೆಲ್ಲ ಸಾಕಿ ನನಗೆ ಕಣ್ಣು ಹೋಗ್ಸಂಗೆ ಮಾಡ್ತಾವಳಲ್ಲ, ನಾನು ಇವಳಿಗೆ ಬುದ್ಧಿ ಕಲಿಸ್ತೀನಿ, ಅವಳು ನಾನೇ ಬುದ್ಧಿವಂತ ಅಂತ ತಿಳ್ಕೊಳ್ಳೋದು, ನಾನು ಕಲಿಸ್ತೀನಿ ಅಂತ ಇವನೇ ಮಾಡ್ದ. ಮಾನ್ಯ ದಿನಕ್ಕೆ ಊಟ ತಗೊಂಡು ಬಂದ್ಲಲ್ಲ, ಇವನು ಹುಡ್ಕಾಡಕ್ಕೆ ಶುರು ಮಾಡ್ದ. ಯೋ ಎಲ್ಲಿದ್ದೀಯೇ, ಕಣ್ಣು ಕಾಣಲ್ವಲೇ, ಯಾಕೋ ಕಾಣುವೆ, ದೇವ್ರೇನು ಕೊಟ್ಬಿಟ್ಟೆ ನನಗೆ, ಎತ್ತೆಲ್ಲವೇ, ನೀನೆಲ್ಲಿದ್ದೀಯೇ ಅಂತ ಹುಡ್ಕಾಡಕ್ಕೆ ಶುರು ಮಾಡ್ದ. ಹಾ, ನನ್ನ ತಾಯಿ ನಮ್ಮವ್ವ ನನ್ನ ಮನೆ ದೇವರು ಇವತ್ತು ಕಂಡುಬಿಟ್ಬಿಟ್ಲು. ಹ್ಞೂ, ಅಯ್ಯೋ ಏನು ಮಾಡೋಕ್ಕಾಯ್ತದೆ, ಬನ್ನಿ, ನೀನೇನು ಚಿಂತೆ ಮಾಡಿಬಿಡ ಬಾ, ನಾನಿದ್ದೀನಿ, ನೀನು ಸಾಕೋತೀನಿ, ಏನೋ ದೇವ್ರು ಕೊಡಬಾರ್ದಾಯ್ತು ಕೊಟ್ಬಿಟ್ಟ, ಬನ್ರಿ ಅಂತ ಇವಳು ದನನೂ ಎಳ್ಕೊಂಡು ನೇಗಿಲು ಹೊತ್ಕೊಂಡು ಇಟ್ಟುಪುಟ್ಟಿ ಎಲ್ಲ ಎಳ್ಕೊಂಡು ಅವಳು ಮುಂದೆ ಹೋಗಕ್ಕೆ ಇವನ ಕೈಗೆ ನೊಗ ಕೊಟ್ಲು. ಊರ್ಕೊಂಬಾರಪ್ಪ ಕಣ್ ಕಾಣಲ್ಲ ನಿನಗೆ ಅಂತ. ಓದ್ದು ಓದ್ದು ಅವಳು ಹಿಂಬಡಿ ಮೇಲೆ ಮಡ್ಗೋನಂತೆ. ಅಯ್ಯಯ್ಯೋ ನಿನ್ನ ಮನೆ ಹಾಳಾಗ, ಅಯ್ಯೋ ನಾನು ಕಣ್ ಕಾಣಲ್ಲ ಕಣೆ, ನಾನೇನು ಮಾಡಲಿ. ಹಂಗೆ ಬತ್ತಾ ಬತ್ತಾ ನೋಡ್ದ ಇನ್ನೊಂದು ಹಿಂಬಡಿ ಮೇಲೆ ಮಾಡ್ದ. ಅಯ್ಯಯ್ಯೋ ರಕ್ತ ಬತ್ತದಲ್ಲೋ ಯಪ್ನೆ, ನಾನು ಕಣ್ ಕಾಣಲ್ಲ ಕಣೆ. ಮನೆಗೆ ಬಂದ್ಬಿಟ್ಟ. ಮನೆಗೆ ಬಂದ್ಬಿಟ್ರೆ ನಿನಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ ನೋಡು, ಇವನೇನಿದ್ರು ಮನೆ ಒಳಗೆ ಬರಂಗಿಲ್ಲ, ಕಣ್ ಕಾಣಲ್ಲ, ಮನೆ ಒಳಗೆ ಯಾಕೆ ಬತ್ತೀಯ, ಈ ಭತ್ತ ಗೀತ ಒಣಗಾಕ್ತೀನಿ, ಕಾಳು ಕಡ್ಡಿ ಆಚೆ ಕಡೆ, ಕೋಳಿ ಹಾಳು ಮನೆ ಬಂದು ತಿನ್ಕೊಬಿಡ್ತವೆ, ನೀನು ಕೋಳಿ ನೋಡಿಕೊಂಡು ಈಚೆ ಕಡೆ ಕೂತ್ಕೋ. ಆರ್ಡ್ರ್ ಮಾಡಿಬಿಟ್ಲು. ಆರ್ಡ್ರ್ ಮಾಡಿಬಿಟ್ರೆ ಬರೋ ಜನ ಹೋಗೋ ಜನ ಸುಮ್ಮನೆ ಇರ್ತಾರ, ಹೋಗೋರು ಹೋಯ್ತವ್ರೆ, ಬರೋರು ಬರ್ತಾವ್ರೆ. ಊರು ಶಾನ್ಭೋಗ ಅಂತೆ, ಪಟೇಲ ಅಂತೆ, ಹಾಂ ದೊಡ್ಡ ದೊಡ್ಡವರೆಲ್ಲ ಹೋಯ್ತಾರೆ ಬರ್ತಾರೆ. ರಾಜಕೀಯದ ವಿಚಾರ ಮಾತಾಡ್ಬೇಕಲ್ವಾ. ಇವನು ಕಣ್ ಕಾಣ್ದು ನಂಗೆ ಕುಂತವನೇ. ಊರು ಪಟೇಲ ಬಂದು ನೋಡ್ದ, ಹಾಂ ಪಿಳ್ಕ ಪಿಳ್ಕನ ಬಿಡ್ತಾರಲ್ಲಪ್ಪ ಕಣ್ಣ, ಏ ಇಲ್ಲ ಹೋಗ್ಬಿಟ್ಟವೆ, ಇಲ್ಲ ಅಂದರೆ ಬಂದಂತ ಬಂದ ತಕ್ಷಣ ಪಟೇಲ್ರೆ ನಮಸ್ಕಾರ ಅನ್ನೋನು, ಮೆಲ್ಲಗೆ ಹೊಂಟು ಬಿಡೋಣ ಈಗ ಅಂದ್ಬಿಟ್ಟು ಪಂಚಾಯತ್ ಕೈಲಿ ಹಿಡ್ಕೊಂಡು ಮುಂದಕ್ಕೆ ದಾಟ್ತಾ ಕೋಲಲ್ಲಿ ಫೈಟ್ ಹೊಡ್ದ. ಆಳ್ಮನೆ ಕೋಳಿಗಳ ಹ್ಞೂ ಚೆಂಗ್ ನೆಗ್ಬಿಟ್ರು ಪಟೇಲ್ ನೋಡಿಕೆ. ಆಮೇಲೆ ಶಾನ್ ಬೋಗ್ ಬಂದ, ನೋಡ್ದ, ಇಲ್ಲ ಇಲ್ಲ ಹಿಂಗೆ ಹೋಗ್ಬಿಟ್ಟ ಕಣೋ ಇವನಿಗೆ, ಏನೋ ಬೇಡ್ಕೊಬಿಟ್ಟವಳೆ ದೇವ್ರ, ಹೋಗ್ಬಿಟ್ಟ ಕಣ್ಣು. ಅವನು ಪಂಚೆ ಹಿಡ್ಕೊಂಡು ಮೆಲ್ಲ ಕಾಲಾಕದ್ನಲ್ಲ, ಆಳ್ಮನೆ ಕೋಳಿಗಳು ಇಲ್ಲಿಗೆ ಬರ್ತವೆ ಅಂತ ಅವಳಿಗೊಂದು ಹೊಡೆದ, ಅವನು ಚೆಂಗ ನೆಗದ. ಆರು ಜನ ಏಳು ಜನ ಬಂದರು, ಯಾಲ್ಗೂ ಹಿಂಗೆ ಹೊಡೆದ, ಒಳಗೆ ಹೋಗಿ ದಾಟ್ಬಿಟ್ರ. ಏನೋ ಏನು ಮಾಡೋಕ್ಕಾಯ್ತದೆ, ಅದಾಗೋಯ್ತು. ನಿಮಗೆಲ್ಲ ಇವತ್ತು ಔತಣ ಕೂಟ, ನಾನು ಗೆದ್ದಿರೋದಕ್ಕೋಸ್ಕರ ಅಂದ್ಬಿಟ್ಟು ಆಯಮ್ಮ ಒಬ್ಬಟ್ಟು ಮಾಡಿ ಕಾಯಲ್ಲಿ ಮಾಡಿ ಎಲ್ರಿಗೂ ಬನ್ನಿ ಮೇಷ್ಟ್ರೆ, ನೀವು ಬಲ್ಗಡೆ ಕೂತ್ಕೊಳ್ಳಿ, ನಿಮ್ಮ ಕಣ್ಣು ನಂಗೆ ಬಲ್ ಪ್ರೀತಿ. ಪಟೇಲ್ರೆ ನೀವು ಈ ಕಡೆ ಬನ್ನಿ, ಶಾನ್ಭೋಗ್ರೆ ನೀವು ಈ ಕಡೆ ಬನ್ನಿ, ಎಲ್ಲರಿಗೂ ಊಟಕ್ಕೆ ಹಾಕಿದ್ಲು. ಊಟ ಆದಮೇಲೆ ಹಾಲು ಕಾಯಿಸ್ಕೊಡ್ಬೇಕು ಅಂದ್ಬಿಟ್ಟು ಎಲ್ಲ ಒಂದು ಚೊಂಬೆಲಿ ಹಾಲು ಇಟ್ಬಿಟ್ಟು, ಅವಾಗೆಲ್ಲ ಈಗಿನ ಕಾಲದಂಗೆ ಬೋರ್ವೆಲ್ ಇರಲಿಲ್ಲ, ಮನೇಲಿ ಕೊಳ ಇರಲಿಲ್ಲ, ತಾಳೊಂದು ಗಡಿಗೆ ನೀರು ತಗೊಬಂದ್ಬಿಡ್ತೀನಿ, ನೀವೆಲ್ಲರೂ ಕುಂತಿರಿ ಅಂದ್ಬಿಟ್ಟು ನೀರು ತರಕ್ಕೆ ಹೋದ್ಲಲ್ಲ, ಇವರೆಲ್ಲ ಹಾಯಾಗಿ ಆ ರೂಮಲ್ಲಿ ಎಲಡಿಕೆ ಹಾಕೊಂಡು ಹಾಯಾಗಿ ಕೂತಿದ್ರಲ್ಲ, ಇವನು ಮೆಲ್ಲಗೆ ಬಂದ. ಯಾರು? ಮೂಳು ಬುದ್ಧಿ ಮಲ್ಲಣ್ಣ. ಬಂದವನು ಏನು ಮಾಡ್ದ, ಹಾಲಿಟ್ಟಿದ್ಲಲ್ಲ ಒಲೆ ಮೇಲೆ, ಅದೆಲ್ಲ ಮಡಗಿದ್ನೋ ಪಾಷಾಣನ ತೆಗೆದುಬಿಟ್ಟ, ಹಾಲೊಳಿಗೆ ಹಾಕ್ಬಿಟ್ಟ, ಕಾಣ್ದೊಳಗೆ ಬಂದು ಕುಂತ್ಕೊಬಿಟ್ಟ. ಇವಳು ಪಾಪ ನೀರು ತಗೊಂಡು ಬಂದು ಬಂದವಳೆ ಎಲ್ಕ ಒಂದೊಂದು ಗ್ಲಾಸ್ ಕಾಲು ಹಾಕ್ಬಿಟ್ಟು, ಕುಡೀರಿ ಪಟೇಲ್ರೇ, ಶಾನ್ಭೋಗ್ರೆ, ಸಖ್ಯಕ್ರಿಗಳು ಅಂತ ಎಲ್ಕ ಒಂದೊಂದು ಕೊಟ್ರಲ್ಲ, ಇವ್ರು ಹೆಂಗೆ ಹೆಂಗೆ ಕುಡಿದ್ರು ಹೆಂಗೆ ಹೆಂಗೆ ಕುಡಿದ್ರು ಹಂಗೇನೆ ನೀವು ಹೊರಿಕೊಂಡ್ರೆ ಗಾಡಿ ಹಂಗೆ ಹೊರಿಕೊಳ್ತು. ಎಲ್ಲೋ ನಿದ್ದೆ ಮಾಡ್ತಾವ್ರೆ, ಇನ್ನು ಹೊಸಿ ಅದಲ್ಲ ನಾನೂ ಕುಡಿತೀನಿ ಅಂತ ಅವಳು ಕುಡಿದ್ಲು. ಲಕ್ಷ್ಮೀ ರಮಣ ಗೋವಿಂದ. ಏಳು ಜನಕ್ಕೆ ಇವಳು ಸೇರಿ ಎಂಟು ಜನ ಆಗೋದ್ರು.
ಸರಿ.
ಎಂಟು ಜನ ಯಾವಾಗ ಮನೆ ಒಳಗೆ ಎಣವಾಗಿ ಮಲಗವರು, ಇವಳಿಗೆ ಅನುಮಾನ ಹುಟ್ಟುಬಿಡ್ತು, ಈ ಮೂಡು ಬುದ್ಧಿ ಮಲ್ಲಣ್ಣಗೆ ಶಿವನೇ, ನಾನು ಏನಪ್ಪ ಮಾಡೋದೀಗ, ಜನ ನನ್ ಬಿಡ್ತಾರೆ, ಪೊಲೀಸ್ನವ್ರು ಬಿಡ್ತಾರ, ಏನು ಅನಾಹುತ ನಡೆದೋಯ್ತು. ಈಗ ಮನುಷ್ಯನಿಗೆ ಎಲ್ಲ ಆದ್ಮೇಲೆ ಗೊತ್ತಾಗೋದು, ಆಗುವಾಗ ಏನು ಗೋಚರ ಆಗಲ್ಲ. ಇವನಿಗೆ ನಡ್ಗ ಹುಟ್ಟುಬಿಡ್ತು, ಏನು ಯಾರನ್ನು ಹೇಳ್ಕೊಡೋದು, ಹೇಳ್ಕೊಡೋ ನಾನು ಬಿಡ್ತಾರ ಇವತ್ತು, ನಾನು ಮನೆ ಉಳಿತದ, ನನ್ನ ಉಳಿಸ್ತಾರ, ಮೂಳೆ ಆಯ್ದು ಹಾಕ್ಬಿಡ್ತಾರೆ, ಏನು ಮಾಡಲಿ ಶಿವನೇ ನಾರಾಯಣ ಅಂದ್ಬಿಟ್ಟು ಇನ್ನೇನು ಅಷ್ಟೊತ್ತು ಕಾಲೇ ಮುಸ್ಸಂದಿ ಆಗ್ಬಿಡ್ತು. ಅಲ್ಲಿ ಬಾಗಿಲಿಗೆ ಬಂದು ಕುಂತ್ಕಂಡ. ಬರೋರ್ನ ಹೋಗೋರ್ನೇ ನೋಡ್ತಾನೆ, ಒಳಗೆ ಎಂಟು ಹೆಣ ಮಲಗವೆ, ಏನು ಮಾಡೋದು? ತಾವರೆಕೆರೆ ದಾಸಪ್ಪ, ತಾವರೆಕೆರೆ ಅಲ್ಲ ಇದು ಹೊಸದೊಡ್ಡಿಯವರು ದಾಸಪ್ಪ ಏನು ಮಾಡ್ದ, ಮೂರು ನಾಮ ಇಟ್ಕೊಂಡು ಜಾಕೆ ತಗೊಂಡು ಬೋನಾಸಿ ತಗೊಂಡು ಭಿಕ್ಷೆ ಬೇಡ್ಕೊಂಡು ಬತ್ತಿದ್ದ ಆ ಕಡೆಯಿಂದ. ಯೋ ದಾಸಯ್ಯ ಬೈಲಿ, ಯಾಕೆ ಮಲ್ಲಣ್ಣ? ಏ ಏನಿಲ್ಲ ಬಾರೋ ಇಲ್ಲಿ. ಅಲ್ಲ ಅದೇನು ಹೇಳು, ನೀನು ಬಾರೋ ಇಲ್ಲಿ, ಅದೇನು ಹೇಳಪ್ಪ, ನಾನು ಮುಂದಿನ ಮನೆ ಭಿಕ್ಷಕ್ಕೆ ಹೋಗ್ಬೇಕು. ನೀನು ಸಂತಕ್ಕ ಭಿಕ್ಷೆ ಮಾಡಿದ್ರೆ ಎಷ್ಟು ಸಿಗ್ತದೆ? ಅಯ್ಯೋ ಮಲ್ಲಣ್ಣ, ಹಾಕೋಳು ಹಾಕಿದ್ಲು ಹಾಕ್ತಿರೋಳು ಇಲ್ಲ, ಕೈ ಚೆನ್ನಾಗಿಲ್ಲ, ಮಕ್ಳ ಕೈ ಬಿಡಲ್ಲ, ಮುಂದ್ಕೋಗು ಅಂತಾರೆ. ಏನೊಂದು ಐದು ಸೇರು ಆರು ಸೇರು, ಇಲ್ಲ ಒಂದು ಪಾವು ಆರು ಪಾವು ಅಕ್ಕಿ ಇಷ್ಟೇ ಕಣೆ, ನಿನಗೆ ಹತ್ತು ಸೇರು ರಾಗಿ ಕೊಡ್ತೀನಿ ನಾನು. ಹಾಂ, ಇಲ್ಲೊಂದು ಕೆಲಸ ಮಾಡ್ತೀಯಾ? ಹತ್ತು ಸೇರು ರಾಗಿಯಾ? ಅಯ್ಯೋ ಶಿವನೇ, ನಾನು ಮೂರು ದಿನ ತಿರುಗಿದ್ರು ಮೂರು ಮೂವತ್ತೂರ ನಾನು ಹತ್ತು ಸೇರು ರಾಗಿ ಮಾಡೋಕ್ಕಾಗಲ್ಲ. ಏನು ಹೇಳಲ್ಲ ಬಾರ ಒಳಿಕೆ ಸದ್ ಮಾಡಬೇಡ. ಒಳಗೆ ಕರೆದು ಬೋನಾಸಿ ಜಾಗ್ಟೆ ಬಾನ್ಕಿ ಎಲ್ಲ ತೆಗೆದು ನ್ಯಾ ಒಳಗೆ ನ್ಯಾತಾಕ್ಬಿಟ್ಟ. ಏನೂ ಇಲ್ಲ, ಇಲ್ಲಿ ಒಂದೇ ಒಂದು ಎಣ ಅದೇ, ನೀನ್ ತಗೊಂಡೋಗಿ ಎಲ್ಲಾರ ದೂರ ಎಸ್ಬಿಟ್ಟು ಬಂದ್ಬಿಡು, ನಿನಗೆ ಹತ್ತು ಸೇರ್ ರಾಗಿ ಅವಲೇ ಹಣ ಕೊಟ್ಬಿಡ್ತೀನಿ ನಾನು.
ಅಷ್ಟೇನಪ್ಪ? ಏ ಹೂಗಣ್ಣ ದಾಸಪ್ಪ, ಎಂಟವೇ ಅಂತ ಇವನು ಗೊತ್ತಿಲ್ಲ ದಾಸಪ್ಪನಿಗೆ. ಒಂದೆಣನ ಎಳ್ಕೊಂಡ. ದಾಸಪ್ಪ ಹೆಂಗವನು ಹಂಗೇನೆ, ಒಂದು ಕಚ್ಚೆ, ಅದೇ ಪಂಚೆ ಪಿಚ್ಚನ ಕಚ್ಚೆಗೆ ಹಾಕನ, ಮೂರು ನಾಮ ಕುಂಡ್ರಿಸ್ಬಿಟ್ಟ. ಇದೇ ಕಣೋ ಎತ್ಕೊಳ್ಳೋ ಇದನ್ನ ತಾಳಪ್ಪ, ಇನ್ನುಸಿ ಕತ್ಲಾಗ್ಲಿ ಯಾರ ನೋಡೋರು, ಮಬ್ಬುಗತ್ಲೆ ಚೆನ್ನಾಗಿ ಆಗೋಯ್ತು. ದಾಸಪ್ಪನ ಹೆಗ್ಲ ಮೇಕೆ ಎತ್ಬಿಟ್ಟ ಒಂದು ಎಣನ ತಗೊಂಡು ಹೋದ್ದು ಈ ಕಡೆ ಎಂತ ಕೊರ್ತಲ ಅಂತಾರದ್ನ, ಈ ಕೆಂಪನಹಳ್ಳಿ ಮಧ್ಯೆ ಅದು ಕೊರ್ತಲವಲ್ಲಪ್ಪ, ಹಾ ಅಜ್ಜಿ ಕತೆ ಕಡೆ ತಗೊಂಡೋಗಿ ಎಸ್ಬಿಟ್ಟು ಬಂದ್ಬಿಡಪ್ಪ ಅಂತ ಕಳಿಸಿದ್ನಲ್ಲ. ಇವ್ನು ತಗೊಂಡೋಗಿ ದಾಸಪ್ಪ ಹೊತ್ಕೊಂಡೋಗಿ ಎಸ್ಬಿಟ್ಟ. ಹಸ್ಸೆ ರಾಗಿ ಸಿಗ್ತಾವಲ್ಲ ಪಾಪ, ಮಕ್ಳು ಮರಿಗೆಲ್ಲ ಅನ್ನಕ್ಕೆ ದಾರಿ ಆಯಿತು ಅಂತ. ಇವನು ಅವನು ಬರೋ ಅಷ್ಟ್ರೊಳಗೆ ಏನು ಮಾಡ್ದ, ಇನ್ನೊಂದು ಎಣ ಎಳ್ಕೊಂಡ, ಅದೇ ನಾಮ ಅದೇ ಕಚ್ಚೆ ಅದೇ ಪೇಟ ತಲೆಗೆ ಸುತ್ತಬಿಟ್ಟು ಹಂಗೆ ಕುಂಡ್ರಿಸ್ಬಿಟ್ಟ. ದಾಸಪ್ಪ ಬಂದ, ಏ ರಾಗಿ ಹೇಳ್ಕೊಡಪ್ಪ ನಾನು ಹೋಯ್ತೀನಿ. ಯೋ ಎಲ್ಲ ಬಿಟ್ಟು ಬಂದೆ, ಇಲ್ಲಿ ನಿನ್ನ ಮನೆಯೊಳಗೆ ಎದ್ದು ಬಂದು ಕೂತದಲ್ಲೋ ತಿರ್ಗಾ ಅಂದ. ಅಯ್ಯೋ ನನ್ನ ಮಗಂದೆ, ಏ ಎತ್ತಪ್ಪ ಹೆಗಲ ಮೇಕೆ ನನ್ನ ಮಗಂದು, ನಾನು ಎಲ್ಲ ಮುಂದೆ ಬಂದ್ಬಿಟ್ನಲ್ಲ ಬಂದ್ಬಿಟ್ಟದೆ. ಒತ್ಕೊಂಡ ಇನ್ನೊಂದು ಅಜ್ಜ ನಾಲ್ಕು ಅಜ್ಜ ಮುಂದಕ್ಕೆ ಹಾಕ್ಬಿಟ್ಟು ಬಂದ. ಅವ್ನು ಬರೋಷ್ಟೊತ್ತಿಗೆ ಇನ್ನೊಂದು ಹೇಳ್ದ ಇಲ್ಲಿ, ಅದೇ ಕಚ್ಚೆ ಅದೇ ನಾಮ ಅದೇ ಪೀಠ ಹಂಗೆ ಕುಂಡ್ರಸವನೇ. ದಾಸಪ್ಪ ಬಂದ, ರಾಗಿ ಹೇಳ್ಕೊಡ್ತಾನೆ ಅಂತ, ಇಲ್ಲೇ ಕೂತಾದಲ್ಲೋ. ಯೋ ನಿನಗೇನು ಜ್ಞಾನ ಬೇಡವಾ? ಈ ದಿಕ್ಕು ತಗೊಂಡೋಗಿ ಯಾಕಂದ್ರೆ ಎದ್ದು ಬರ್ತದೆ, ಈ ದಿಕ್ಕು ಹೊತ್ಕೊಂಡು ಹೋಗು ಅಂದ. ಈ ದಿಕ್ಕು ಮೂರೊತ್ತ ಆರು ಮುಗಿದ್ವೆ, ಇನ್ ಎರಡವೇ. ದಾಸಪ್ಪನ ಇನ್ ಎರಡು ವರ್ಷಬೇಕಲ್ಲ, ಏನ್ ಮಾಡೋದು? ಆ ಕಡೆ ಮೂರು ಹಾಕ್ಬಿಟ್ಟು ಬಂದಲ್ಲ, ಏಳನೇ ಎಳೆದು ಕುಂಡ್ರಿಸ್ತಾ, ಅದೇ ಕಚ್ಚೆ ಅದೇ ಪೇಟ ಅದೇ ನಾಮ.
ಇದ್ರ ಮನೆ ಹಾಳಾಗೋಗ
ಲೋ ದಾಸಪ್ಪ ತಿರ್ಗಾ ಬಂದು ಕುಂತದ್ ಕಣೋ, ಎಲ್ಲ ನನ್ನ ಮಗಂದೆ, ಇದು ಎಂಥ ಪಚ್ಚಂಡಿ ಏನೇ ಇದು. ನೀನು ಒಂದು ಕೆಲಸ ಮಾಡು, ನೀನು ಎಲ್ಲಾರ ತಗೊಂಡೋಗಿ ನಾನು ಸ್ವಲ್ಪ ದೂರಕ್ಕೆ ಹಾಕ್ಬಿಟ್ಟು ಬಂದ್ಬಿಡು. ಏನಪ್ಪ ಆಲೆ ನಾಲ್ಕು ಗಂಟೆ ಆಯ್ತು ಕೋಳು ಕೂಗ್ತದೆ, ನೀನೇನು ಎದಕ್ಕೆ ಬೇಡ ಹೋಗು. ಈ ಏಳನೇ ಎಣನು ಸಾಗಿಸ್ಬಿಟ್ಟ.
ಸಾಗಿಸ್ತಾ ಇನ್ನೊಂದಿದೆ
ಎಂಟನೇ ಎಣ ಎಳ್ಕೊಂಡು ಅದೇ ಪೇಟ ಅದೇ ಕಚ್ಚಿ ಅದೇ ನಾಮ ಇಟ್ಬಿಟ್ಟು ತಿರ್ಗಾ ಕುಂಡ್ರಿಸೋನೆ. ಅಷ್ಟೊಂದು ಕಾಲ ಕೋಳ್ ಕೂಗೋ ಹೊತ್ತು, ಧನುರ್ಮಾಸದ ಕಾಲ.
ಚಳಿ.
ಎಂಟನೇ ಎಣ ಕೇಳ್ದ, ನೀನು ಎಷ್ಟು ಸಾರಿ ಒತ್ಕೊಂಡು ಹೋದ್ರು ಹಾಕಿದ್ರು ಇದು ಎದ್ದು ಬರ್ತದ ಕಂದಾಸಪ್ಪ, ಒಂದು ಕೆಲಸ ಮಾಡು, ಈ ಊಂದ್ಲು ಗದ್ದೆ ಹಟ್ಲು ಗದ್ದೆ ಇದೆಯಲ್ಲ, ಹಟ್ಲು ಗದ್ದೆ ತಗೊಂಡೋಗಿ ತುಳಿದು ಬಂದ್ಬಿಡು, ಎದ್ದು ಬರಲ್ಲ.
ಸರಿ.
ಹೂ ಕಣಪ್ಪ, ನೀನು ಅವಾಗಲೇ ಆ ಮಾತು ಹೇಳಕ್ಕಿಲ್ವಾ, ನಿನ್ನೆ ಮಾಡ್ತಾರೆ ಅಂತ ನಾನು ಸುಮ್ಮನೆ ಅದೇ ಕಣಯ್ಯ. ಇದನ್ನ ತಗೊಂಡೋಗಿ ಆ ಅಗ್ಗನ ಗದ್ದೆಗೆ ತಗೊಂಡೋಗಿ ತುಳಿದ್ಬಿಟ್ಟು ಬಂದ್ಬಿಡ್ತೀನಿ ಎತ್ತು ಅಂತ ಓದ್ಕೊಂಡ ಎಂಟನೇ ಹೆಣನ. ಈ ಧನುರ್ಮಾಸದ ಕಾಲ ನಮ್ಮ ತಾವರೆಕೆರೆ ಐನೂರು ವೈಷ್ಣವರು, ಅದೇ ಕಚ್ಚೆ ಅದೇ ನಾಮ ಅದೇ ಪೇಟ ಅವ್ರದುವೆ. ಕಣ್ಗಳವರೆಗೆ ಹೂವು ಕುಯ್ಯಕ್ಕೆ ಅವ್ರ ಮ್ಯಾಲ್ ಕತ್ತವ್ರೆ. ಇವನ್ ತಗೊಂಡೋಗಿ ಕಣ್ಗಳ ಮರದ ಕೆಳಕ್ಕೆ ಆ ಎಣನ ದೊಪ್ಪನಾಕ್ತ ಮ್ಯಾಲ ಐನೂರು ಅವ್ರೆ ಅಂತ ಇವನು ಗೊತ್ತಿಲ್ಲ. ಏನ್ ತುಳಿತಾವನೆ ಅಟ್ಲು ಗದ್ದೆಲ್ಲ ಹಾಕೊಂಡು ಮ್ಯಾಲ ಐನೂರು ಹೂವು ಕುಯ್ತಾವ್ರೆ.
ಯಪ್ಪ ಯಪ್ಪ.
ಬತ್ತಿಯ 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 ಎದ್ದು ಎದ್ದು ಬತ್ತಿಯ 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 ಬತ್ತಿಯ. ಏನ್ ತುಳಿತಾವನೆ, ನಾನು ಆಗ್ತಾ ಇದ್ರೆ ಎದ್ದೆದ್ದು ಬತ್ತೀಯ ನನ್ನ ಮಗಂದೆ, ಬತ್ತೀಯ ಬತ್ತೀಯ ಅಂತ ಏನ್ ತುಳಿತಾವನೆ. ತುಳಿತಾ ತುಳಿತಾ ಆಲೆ ಇನ್ನೇನು ಅಂಗೈ ಬರೆ ಕಾಣೋ ಗೊತ್ತಲ್ವೇ, ಮ್ಯಾಲ್ ನೋಡ್ಬಿಟ್ಟ. ಮ್ಯಾಲ ಐನೂರು ಹೂವು ಕುಯ್ತಿದ್ರು.
ಅದು ಒಂದೇ ಅಣ್ಣ.
ಎಲ್ಲ ಎಲ್ಲ ನನ್ನ ಮಗಂದೆ, ನಾನು ಇಲ್ಲಿ ಕೆಳಗೆ ತುಳಿತಾ ಇದ್ದೀನಿ, ನಿನ್ ಮ್ಯಾಲಿದ್ದೀಯ, ನಿಂತ್ಕೋ ಇಲ್ಲಿಂದ.
ಬೇಕು.
ಐನೂರು ಅಲ್ಲಿಂದನೇ ಡಮಾರ್ ಕೆಳಗೆ ದುಂಬಿಟ್ರು. ಏನ್ ಐನೂರು ಮುಂದೋಡ, ಇವ್ನು ಹಿಂದೋಡ, ಐನೂರು ಮುಂದೋಡ, ಬಡ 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 ಬಡನೆ ತಾವರೆಕೆರೆ, ಈ ಹೊಸದೊಡ್ಡಿ, ಬೊಮ್ಮನಳ್ಳಿ ಎಲ್ಲ ಓಡಾಡ್ಸಾಕ್ಬಿಟ್ಟ. ಐನೂರು ಯಾವ ದೇವಸ್ಥಾನ ಕೊಳಿಗೆ ಒಪ್ಪು ಹೋಗ್ಬಿಟ್ರು. ಬೆಳಕಾಗ್ಬಿಡ್ತು. ಅಯ್ಯಯ್ಯೋ ಏನಪ್ಪ ಮಾಡೋದು, ಬೆಳಕು ಬೇರೆ ಆಯ್ತು, ಈ ಹೆಣ ಎತ್ತ ಹೊಂಟೋಯ್ತು, ಐನೂರು ತಿಳ್ಕೊಳ್ಳಿಲ್ಲ, ಹೆಣ ಹೊಂಟೋಯ್ತಿದು. ಹೋಗ್ಲಿ ತಾಳಪ್ಪ, ನಾನು ಮೊದಲು ಆ ಮನೆ ಗುರ್ತಿಡ್ಕೊಂಡು ಜಾತ್ರೆ ಬೋನಸಿ ತಗೊಂಡು ನಾನು ಹೋಗೋಣ, ಇವನು ಹೆಂಗೂ ರಾಗಿನೂ ಕೊಡಲ್ಲ ಅಂತ ಬತ್ತಾವನೆ.
ಹತ್ತು ಹತ್ತಿರ
ಬತ್ತಾ ಇದ್ರೆ ಈ ಮೂಗಳು ಬುದ್ಧಿ ಮಲ್ಲಣ್ಣ ಏನು ಮಾಡ್ದ, ಈ ಮನೆ ಮುಂದೆ ಒಂದು ಲಾಟಿನ ಕಟ್ಕೊಂಡಿದ್ದ, ಗುರ್ತು ಸಿಕ್ಲಿ ಅವನಿಗೆ ಅಂತ. ಬೆಳಕೆ ಯಾವಾಗ ಆಯ್ತೋ, ಎಂಟೆಣ ಯಾವಾಗ ಆಚೆಗೆ ಸಾಗಿಸ್ನೋ, ಲಾಟಿಂಗ್ ಬಿಚ್ಕೊಂಡ, ಬಾಕ್ಲ ಹಾಕೊಂಡು ಮನೆ ಒಳಗೆ ಸೇರ್ಕೊಬಿಟ್ಟ.
ಕೆಡಿಸ್ಬೇಡ, ಕೆಡಿಸ್ಬೇಡ.
ಇವನಿಗೆ ಗುರ್ತು ತಪ್ಪೋಯ್ತು, ಯಾವ ಮನೇಲಿ ಹೆಣ ಓದ್ತಿದಿ ಅಂತ ಗೊತ್ತಾಗ್ಲಿಲ್ಲ. ಅಜ್ಜಮ್ಮನ ಹೆಸರೇನೋ ಗೊತ್ತಾಗ್ಲಿಲ್ಲ ನನಗೆ. ಆ ಅಂತ ಎದ್ದು
ಕಸ ಗುಡಿಸ್ಬೇಕು.
ಕಸ ಗುಡಿಸ್ತಿದ್ರು. ಪರ್ರ ಪರ್ರ ಪರ್ನೆ ಬೀದಿ ಕಸ ಕೆರಿತಿದ್ರಲ್ಲ. ಈ ದಾಸಪ್ಪ ನೋಡ್ದ, ಯಾರನ್ನ ಕೇಳೋಣ
ಯಾಕೆ ಕೇಳೋಣ? ಇವನಿಗೆ ಕೇಳಬೇಕು.
ಅಲ್ಲ, ಈ ಅಮಾವಾಸ್ಯೆ ಸಾಧು ಆಗೋಳೆ, ಮಾತಾಡ್ಸಿದ್ರೆ ಏನ್ ಅನ್ನಲ್ಲ ನನ್ನ. ಅಜ್ಜಿ ಏನೇ ಅದು? ಅಲ್ಲ, ರಾತ್ರಿ ರಾತ್ರಿ ಎಣ ಒತ್ತಿದ್ ನಿಮ್ಮನೇಲೇ ಅಂದ. ಏನ್ಲ ಅಂದೆ ದಾಸಯ್ಯ, ನಿಂತ್ಕೋ ಇಲ್ಲಿ ನನ್ನ ಮಗನೇ ಅಂತ. ಯಾವಾಗ ಕೈಯಲ್ಲಿ ಪರ್ಕೆ ತಗೊಂಡು ಮುಂದಕ್ಕೆದ್ದು ಬಡ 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 ಓಡ್ಬಿಟ್ಟ ದಾಸಪ್ಪ. ತೋ ದಾಸಪ್ಪ ಇವತ್ತಿನವರೆಗೂ ಹಿಂದಿರುಗಿ ಬರಲಿಲ್ಲ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ.